ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈಸಿಯಾಗಿ ಅನ್ನೋದಕ್ಕಿಂತ ತುಂಬ ರುಚಿಯಾಗಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಯಾರು ನೋಡಿದರೂ ಉಪ್ಪಿಟ್ಟು ಅಂತ ಅಂದರೆ ಬೇಡ ನನಗೆ ಅನ್ನೋ ಅದರಲ್ಲಿ ಈ ಥರ ಉಪ್ಪಿಟ್ಟು ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಬೀನ್ಸು, ಟೊಮೊಟೊ, ಮೆಣಸಿನ್ಕಾಯಿ, ಕೋಸು, ಕ್ಯಾರೆಟು, ಆಲೂಗೆಡ್ಡೆ, ಈರುಳ್ಳಿ ಇದೆಲ್ಲ ಇಟ್ಕೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ವಿಶೇಷ ಏನಪ್ಪ ಅಂತ ಅಂದರೆ ತೊಳ್ದಕ್ಕಿ ಉಪ್ಪಿಟ್ಟು ಅಂತ ಅಂದ್ಬಿಟ್ಟು, ದಿನಸಿ ಅಕ್ಕಿನ ಆಗಲಿ ಅಥವಾ ಮನೆ ಅಕ್ಕಿಯನ್ನಾಗಲಿ ತೊಳೆದ್ಬಿಟ್ಟು ಒಣಗಿಸಿ ನಾವು ಉಪ್ಪಿಟ್ಟಿನ ತರಿ ಸಮಕ್ಕೆ ಮಿಲ್ಲಿಗೆ ಹಾಕಿಸ್ಕೊಂಡು ಉಪ್ಪಿಟ್ಟಿಗೆ ಹೆಂಗೆ ಮಾಡ್ತೀವಿ ಪ್ರೋಸೆಸ್ಸು ಹಾಗೆ ಮಾಡಿದರೆ ಆಗುತ್ತೆ. ನೋಡಿ, ಇದೇ ಉಪ್ಪಿಟ್ಟಿನ ತರಿ ಥರ ಮಾಡ್ಕೊಂಡಿದ್ದೀನಿ ನಾನು. ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ನಾವು ಮಾಮೂಲಿ ರವೆ ಉಪ್ಪಿಟ್ಟು ಇವೆಲ್ಲ ನಾವು ಅಷ್ಟು ರುಚಿ ಸಿಗಲ್ಲ. ಈ ಥರದ್ದು ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟು ತಿನ್ಬೋದು ನಾವು ಅಂತ ಆಸೆ ಇರುತ್ತೆ ನಮಗೂ. ಇದಾದಮೇಲೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲನೂ ಹಾಕಿ ಸ್ವಲ್ಪ ಒಗ್ಗರಣೆಲಿ ಬಾಡಿಸಿ ಒಂದು ಐದು ನಿಮಿಷ ಬಾಡಿಸ್ಬಿಟ್ಟು ಅದಕ್ಕೆ ಮಾಮೂಲಿಯಾಗಿ ನೀರು, ಉಪ್ಪು, ಕಾಯಿ ತುರಿ ಎಲ್ಲನ ಹಾಕಿ ನಾವು ಏನು ಉಪ್ಪಿಟ್ಟಿಗೆ ಪ್ರೋಸೆಸ್ ಮಾಡ್ತೀವಿ ಅದೇ ರೀತಿ ಉಪ್ಪಿಟ್ಟು ಮಾಡಿದರೆ ಆಯಿತು. ಬಟ್ ಏನು ಅಂತ ಅಂದರೆ ಇದು ವಿಶೇಷತೆಯೇ ತೊಳ್ದಕ್ಕಿ ಉಪ್ಪಿಟ್ಟು ಅಂತ ಅಂದ್ಬಿಟ್ಟು. ಊರ ಕಡೆ ಎಲ್ಲ ಚೆನ್ನಾಗಿರ್ತದೆ, ಊರ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ ಇದನ್ನು. ಹಳ್ಳಿ ಸೈಡಲ್ಲಿ ಮಾತ್ರ ರುಚಿಯಾಗಿರುತ್ತೆ. ನಾವು ರವೆ ಉಪ್ಪಿಟ್ಟು ಇದ್ರ ಮುಂದೆ ಏನೂ ಅಲ್ಲ, ಆ ಥರ ಇರುತ್ತೆ. ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನೀವೇ ಇನ್ನೊಂದು ಸಲ ಮಾಡ್ಕೊಂಡು ತಿಂತೀರ. ಇದಾದಮೇಲೆ ಉಪ್ಪಿಟ್ಟು ರೆಡಿ ಆಯಿತು. ಇವತ್ತು ಬೆಳಗಿನ ತಿಂಡಿಗೆ ತುಂಬ ರುಚಿಯಾಗಿ ಬಂದಿತ್ತು. ನೋಡೋಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಗ್ರೀನ್ ಗ್ರೀನಾಗಿ ಸ್ವಲ್ಪ ಬಟಾಣಿ ಕಾಳೆಲ್ಲ ಇದ್ದು ಅದೆಲ್ಲ ನಾಲ್ಕು ಮಾಡಿದ್ವಿ. ನೋಡಿ, ತುಂಬ ಚೆನ್ನಾಗಿ ಬಂತು, ತುಂಬ ರುಚಿಯಾಗೂ ಇತ್ತು. ಒಂದು ಸಲ ಮಾಡ್ಕೊಂಡು ತಿಂದರೆ ನೆಕ್ಸ್ಟ್ ಸಲನೂ ಮಾಡ್ಕೊಂಡು ತಿನ್ಬೋದು, ಆ ಥರ ಟೇಸ್ಟ್ ಇರುತ್ತೆ. ಅದಾದಮೇಲೆ ಅಮ್ಮ ಮೆಂತ್ಯದಿಟ್ಟು ಮಾಡಬೇಕು ನನಗೆ ಅಂತ ಅಂದ್ಬಿಟ್ಟು ಇವಾಗ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿರೋದ್ರಿಂದ ಅದಕ್ಕೆ ಏನೇನು ಸಾಮಾನು ಬೇಕು ಅದೆಲ್ಲ ಒಣಗಿಸಿಡ್ತಾಯಿತ್ತು. ಮೆಂತ್ಯ, ಗೋಧಿ ಮತ್ತು ಉದ್ದಿನಬೇಳೆ ಇದೆಲ್ಲನೂ ಒಣಗ್ಸೋಕ್ಕಿಟ್ಟು, ಒಣಗ್ಸಾದ ನಂತರ ಇದಕ್ಕೆ ಅದಕ್ಕೆ ತಕ್ಕಂತೆ ಅಳತೆಗೆ ಅಕ್ಕಿ, ಮೆಂತ್ಯ, ಗೋಧಿ ಮತ್ತು ಉದ್ದಿನಬೇಳೆ ಇದೆಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡೈತೆ. ಮಿಲ್ಗೆ ಹಾಕಿಸ್ಕೊಂಬರ್ಬೇಕು ಅಂತ ಅಂದ್ಬಿಟ್ಟು ಮಿಲ್ಗೆ ಹಾಕಿಸ್ಕೊಂಬಂದು, ಅಂದರೆ ಸಣ್ಣ ಮಿಲ್ ಮಾಡಿಸ್ಕೋಬೇಕು. ನಾವು ಮುದ್ದೆಗೆ, ರಾಗಿ ಮುದ್ದೆಗೆ ಆ ಥರ ಮಾಡಿಸ್ತೀವಿ, ಆ ಥರ ಮಿಲ್ಗೆ ಹಾಕಿಸ್ಕೊಬರಲಿ ಅಂತ ರೆಡಿ ಮಾಡಿಟ್ಟೈತೆ. ಅದಾದಮೇಲೆ ನೋಡಿ ಈ ಥರ ಬಂದಿದೆ. ಒಂದಿನ ಅದನ್ನು ಮುದ್ದೆ ಮಾಡೋದು ತೋರಿಸ್ತೀನಿ ನಿಮಗೆ. ಅದಾದಮೇಲೆ ನೆಕ್ಸ್ಟ್ ಸಂಜೆಗೆ ಅಂತ ಸ್ವಲ್ಪ ಅವಲಕ್ಕಿ ಇತ್ತು, ಅದನ್ನು ಒಗ್ಗರಣೆಗೆ ಹಾಕಿದ್ದೆ. ಚೆನ್ನಾಗಿ ಬರುತ್ತೆ ಇದು ಪೇಪರ್ ಅವಲಕ್ಕಿ, ಸಖತ್ತು ಟೇಸ್ಟ್ ಇರುತ್ತೆ. ಟೀ ಜೊತೆ ಟೈಮ್ ಪಾಸ್ಗೆ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿತ್ತು. ಇವತ್ತಿನ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ನನಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Thank you.